Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋದು ನೋಟಿಫಿಕೇಷನ್ ಸಿಗ್ತದೆ ನೋಡಿರಿ. ಈಗ ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಕಸಕ್ಕೆ ಮಾವಿನಕಾಯಿ ಮಾರ್ಕೆಟ್ನಾಗ ಭಾಳ ಬಂದವು. ಅದಕ್ಕೆ ಈಜಿ ಒಳಗೆ ಹೆಂಗೆ ಮಾಡೋದು ಮಾವಿನಕಾಯಿ ಉಪ್ಪಿನಕಾಯಿ ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ನಾವು ಜಾತ್ರೆಗೆ ಊರಿಗೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಕಾಕಾರ್ದ ತೋಟದಾಗ ಮಾವಿನಕಾಯಿ ಇದ್ದವು ರೀ. ಅದಕ್ಕೆ ನಮ್ಮ ಮಳ್ಯಾಗಳು ಹೋಗಿ ತಂದು ಕೊಟ್ಟರು ನೋಡಿರಿ. ಅದಕ್ಕೆ ಊರಿಗೆ ಬಂದೀವಿ. ಇದ್ರೆ ಅವಕ್ಕೂರ್ನ ಸ್ವಲ್ಪ ಗೋಳಂ ಮಾಡಿದೆ. ಆಮೇಲೆ ಏನದ ಒಂದು ಸ್ವಲ್ಪ ಇದು ಮಾಡಿ ನೋಡಿರಿ, ಮಾವಿನಕಾಯಿ ಇದು ಆಮ್ಚೂರು ಪೌಡ್ರ್ ಮಾಡ್ಕೊಂಡೆ. ಈಗೇನದ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಬೇಕಂತ ಹೇಳಿ ನಿಮಗೆಲ್ಲರಿಗೂ ತೋರ್ಸಾತೀನಿ ನೋಡಿರಿ. ಈಗ ಹೆಂಗೆ ಮಾಡೋದು ಉಪ್ಪಿನಕಾಯಿ ಅಂತ ತಿಳಿಸ್ಕೊಡ್ತೀನಿ ನೋಡಿರಿ. ಮೊದಲೆಲ್ಲ ಹುರ್ಕೋಬೇಕ್ರಿ, ಅದು ಮಸಾಲೆ ಏನು ಹುರ್ಕೋದು ಅಂತೇಳಿ ತೋರಿಸ್ಕೊಡ್ತೀನಿ ನೋಡಿರಿ. ಈ ಥರ ಮಾಡ್ಕೊರಿ, ಭಾರಿ ಹಾಕೋದು ನೋಡಿರಿ. ಒಂದು ಸ್ಪೂನ ಮೆಂತ್ಯ ಹಾಕೊಂಡು ನೋಡಿರಿ ಮೊದಲು. ಅದನ್ನು ಚೆಂದಾಗಿ ಹುರ್ಕೋಬೇಕು ನೋಡಿರಿ. ಒಂದು ಸ್ಪೂನ ಮೆಂತ್ಯ ಹಾಕೊಂಡಿನಿ, ಅದು ಸ್ವಲ್ಪ ಚೆಂದಾಗಿ ಹುರಿಬೇಕು ರೀ. ಒಂದು ಅರ್ಧ ಸ್ಪೂನ್ದಷ್ಟು ಕಾಳು ಮೆಣಸು ತೊಗೊಂಡಿನಿ. ಮಾವಿನಕಾಯಿ ಭಾಳ ಇಲ್ಲಲ್ರಿ, ಅದ್ರ ಸಲುವಾಗಿ ನಾನು 4 ಮಾವಿನಕಾಯಿ ಇದು ಮಾಡ್ಕೊಳತ್ತೀನಿ. ಸ್ವಲ್ಪ ಚಕ್ಕಿ ತೊಗೊಂಡಿನಿ ನೋಡಿರಿ, ಒಂದು ಇಂಚು 1.5 ಇಂಚಷ್ಟು. ಒಂದು 7-8 ಲವಂಗ ಹಾಕೊಂಡು ನೋಡಿರಿ. ಈ ಥರ ಮಾಡ್ಕೊರಿ, ಭಾರಿ ಮಸ್ತ್ ಹಾಕೊಂಡು ನೋಡ್ರಿ ಉಪ್ಪಿನಕಾಯಿ. ವರ್ಷ ತಕನು ಎಷ್ಟು ಚಲೋ ಇರ್ತಾವೆ ಅಂದ್ರೆ ಅಷ್ಟು ಭಾರಿ. ಈ ಹುಳಿ ಭಾಳ ಅದಾವ, ಅದ್ರ ಸಲುವಾಗಿ ನಾನು ಸ್ವಲ್ಪ ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕಾಕತ್ತೀನಿ. ಒಂದು 5-6 ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ನೋಡಿರಿ. ಕಲರ್ ಬರ್ತೈತಿ, ಭಾಳ ಚಂದ ಆಕತ್ ನೋಡಿರಿ. ಸ್ವಲ್ಪ ಚೆಂದಾಗಿ ಗ್ಯಾಸ್ ಸಣ್ಣಿಟ್ಟು ಬಿಸಿ ಮಾಡ್ಕೋಬೇಕ್ರಿ ಇವಕ್ಕೂರ್ನ. ಭಾಳ ಹೊತ್ತು ಬಾಡ್ದ್ರಿ, ಸ್ವಲ್ಪ ಬಿಸಿ ಆಗ್ಬೇಕು ನೋಡಿರಿ. ಅಷ್ಟೇ ಹುರಿದು ತೆಗಿಬೇಕು ನೋಡಿರಿ. ಮಾರ್ಕೆಟ್ದಾಗ ಸಿಗ್ತಾವಲ್ರಿ ಉಪ್ಪಿನಕಾಯಿ, ಅದೇ ಸೇಮ್ ಅದೇ ಟೇಸ್ಟ್ ಕೊಡ್ತದೆ ನೋಡಿರಿ. ಈ ಥರ ಮಾಡ್ಕೊರಿ, ಏನೂ ಪರ್ಕ್ ಆಗಂಗಿಲ್ಲ ರೀ, ಎಷ್ಟು ಮಸ್ತ್ ಆಕತ್ ನೋಡಿರಿ. ಒಂದು ತಾಟಿಗೆ ಇದನ್ನು ಹಾಕೊಳತ್ತೆ ನೋಡಿರಿ. ಈಗ ಈಗ ಧನಿಯಾ ಅಥವಾ ಹವೇಜ್ ಅಂತಾರಲ್ರಿ, ಅವಕ್ಕೂ ಹಾಕೊಳತ್ತೆ ನೋಡಿರಿ. ಒಂದು 2 ಸ್ಪೂನ್ದಷ್ಟು ಹಾಕೊಂಡು ನೋಡಿರಿ. ಅವು ಚಲೋತ್ನಾಗ ಹುರ್ಕೋಬೇಕು ನೋಡಿರಿ. ಭಾರಿ ಮಸ್ತ್ ಆಕ್ಕವು ನೋಡ್ರಿ ಉಪ್ಪಿನಕಾಯಿ, ಭಾರಿ ಇದು ಆಕ್ಕವು, ಭಾಳ ಟೇಸ್ಟ್ ಆಕ್ಕವು. ಅನ್ನದ ಜೋಡಿ ಒಂದು ಉಪ್ಪಿನಕಾಯಿ ಇತ್ತಂದ್ರೆ ತುಪ್ಪ ಹಾಕೊಂಡು ತಿಂದ್ರೆ ಅನ್ನ ಅಷ್ಟು ರುಚಿ ಅನ್ನಿಸ್ತದೆ ನೋಡ್ರಿ, ಭಾರಿ ಆಕತಿ. ಹಾಕ್ಕೊಂಡು ಒಂದು ವರ್ಷ ತನಕ ಮಾಡಿ ಇಟ್ಕೊಂಡೇವಂದ್ರೆ ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಲಿಕ್ಕೆ ಬರ್ತದೆ ನೋಡ್ರಿ. ಅದ್ರ ಸಲುವಾಗಿ ಮಾಡ್ಕೋರಿ, ಟ್ರೈ ಮಾಡಿರಿ, ಮಸ್ತ್ ಆಕದ ನೋಡ್ರಿ. ಈ ಥರ ಮಾಡ್ಕೋರಿ, ಕೆಡಂಗಿಲ್ಲ ರೀ ಒಟ್ಟು ಒಂದು ವರ್ಷ ತನಕನೂ. ಇವು ಚಲೋತ್ನಾಗೆಲ್ಲ ಹುರಿ ಆತ ನೋಡ್ರಿ. ಈಗ ಹುರಿದಾಯಿತು, ಒಂದು ತಾಟಿಗೆ ತಗೋತೀನಿ ನೋಡ್ರಿ, ಅದ ತಾಟಿಗೆ ಇದನ್ನು. ಈಗ ಸಾಸ್ವೆ ಹಾಕೋತೀನಿ ನೋಡ್ರಿ. ಸಾಸ್ವೆ ಭಾಳ ಚಲೋ ರೀ, ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೋರಿ ಸಾಸ್ವೆನ. ಸಾಸ್ವೆ ಹಾಕೋದಿಂತ್ರ ಕೆಡಂಗಿಲ್ಲ ರೀ ದೌಡ, ಮತ್ತು ಭಾರಿ ಟೇಸ್ಟ್ ಕೊಡ್ತದೆ ನೋಡ್ರಿ ಸಾಸ್ವೆ ಹಾಕೋದಿಂತ್ರ ಹೆಚ್ಚಿಗೆ. ಒಂದು 2 ಸ್ಪೂನ್ದಷ್ಟು ಹಾಕೊಂಡಿನಿ ನೋಡ್ರಿ ಸಾಸ್ವೆನ. ಒಂದು ಸ್ವಲ್ಪ ಚೆಂದಾಗಿ ಬಿಸಿ ಮಾಡ್ಬೇಕ್ರಿ ಅವು. ಗ್ಯಾಸ ಸಣ್ಣ ಇಟ್ಟು ಇದು ಮಾಡ್ಬೇಕು ನೋಡ್ರಿ, ಹೊತ್ತಿಸ್ಬಾರ್ದವು. ಸ್ವಲ್ಪ ಬಿಸಿ ಆದ್ರೆ ಆಯ್ತು ನೋಡ್ರಿ, ಸ್ವಲ್ಪ ಚಟ್ ಚಟ್ ಅಂತಾವಲ್ರಿ, ತೆಗೆದು ಬಿಡ್ಬೇಕು ರೀ. ಈ ಸಾಸ್ವೆ ಏನದ ಸಪ್ರೇಟ್ ತೆಗೆದು ಇಟ್ಕೋತೀನಿ ರೀ, ಅವಕ್ರ ಜೋಡಿ ಮಿಕ್ಸ್ ಮಾಡಂಗಿಲ್ಲ, ಇವು ಬೇರೆನೇ ಹಾಕ್ತೀನಿ ನೋಡ್ರಿ. ಮಿಕ್ಸಿ ಮಾಡ್ಬೇಕಾದ್ರೆ ಬೇರೆ ಹಾಕ್ಬೇಕು. ಈಗ ಆಯ್ತು ನೋಡ್ರಿ, ತಕ್ಕೋತೀನಿ ಈಗ. ಈಗ ಅದು ಇದು ಕಡಂಗಿ ಏನಾದ್ರೂ ಬಿಸಿ ಅದ, ಅದ್ರ ಸಲುವಾಗಿ ಗ್ಯಾಸ್ ಬಂದ್ ಮಾಡಿ ಅದ್ರೊಳಗೆ ಹಾಕಿದ್ನಂತ ಏನೋ ಸ್ವಲ್ಪ ಕ್ರಿಸ್ಪಿ ಹಾಕೋ ಅಂಥೇಳಿ ಅದ್ರೊಳಗೆ ಸ್ವಲ್ಪ ಬಿಡ್ತೀನಿ ನೋಡ್ರಿ. ಈಗೆಲ್ಲ ಮಾವಿನಕಾಯಿ ಹೋಳ್ಕೊಂಡಿನಿ ನೋಡ್ರಿ. ಅವಕ್ಕೂರ್ನ ಏನದ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಒಂದು 2 ತಾಸು 2-3 ತಾಸು ಬಿಡ್ಬೇಕ್ರಿ ಅದನ್ನು.
ಎಲ್ಲ ಸಣ್ಣಗೆ ಚೆಂದಾಗಿ ಹುರ್ಕೊಂಡಿನಿ. ಅವಕ್ಕೂರ್ನೀಗ ಉಪ್ಪು ಹಚ್ಚಿ 2-3 ತಾಸು ಬಿಟ್ಟೇವು ಅಂದ್ರೆ ನೀರು ಬಿಡ್ತದಲ್ರಿ, ನೀರು ತೆಗಿಬೇಕು. ಸ್ವಲ್ಪ ಹುಳಿ ಅಂಶ ಹೋಕ್ಕತ್ ನೋಡ್ರಿ. ಅದ್ರ ಸಲುವಾಗಿ ಈಗ ಒಂದು ಇದ್ರಕ್ಕೆ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಅದು ಹಚ್ತೀನಿ ರೀ. ಈಗ ಉಪ್ಪು ಹಚ್ಚೋಣ ಸ್ವಲ್ಪ ನೀರು ಬಿಡ್ತೈತಿ. ನೀರು ಬಿಟ್ರೆ ಹುಳಿ ಒಂದು ಸ್ವಲ್ಪ ಭಾಳ ಕಡಿಮೆ ಆಕತ್ ನೋಡ್ರಿ. ಸ್ವಲ್ಪ ಹುಳಿ ಆಯ್ತಂದ್ರೆ ಸ್ವಲ್ಪ ಟೇಸ್ಟ್ ಆಕ್ಕವು. ಭಾಳ ಹುಳಿ ಅದಾವೆ ರೀ ಮಾವಿನಕಾಯಿ. ಅದ್ರ ಸಲುವಾಗಿ ಹುಳಿ ತೆಗಿಬೇಕಂಥೇಳಿ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಸ್ವಲ್ಪ ಹೊತ್ತು ಒಂದು 2-3 ತಾಸು ಇಡ್ತೀನಿ ರೀ. ಹುಳಿ ಎಲ್ಲ ಬಿಡ್ತೈತೆ ನೋಡ್ರಿ. ಈಗ ಚೆಂದಾಗಿ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡೋಕ್ರಿ ಒಂದು 2-3 ತಾಸು ಎಲ್ಲ ಹುಳಿ ಬಿಡ್ತೈತೆ ರೀ ಅದು. ಈಗ 2-3 ತಾಸು ಆಗ್ಯದ್ರಿ, ಅದು ಹುಳಿ ಎಲ್ಲ ಭಾಳ ಬಿಟ್ಟದ. ಈಗ ನೋಡ್ರಿ ಎಷ್ಟು ನೀರು ಬಿಟ್ಟಾವು, ಅದೆಲ್ಲ ಬಸ್ಕೋತೀನಿ ರೀ. ಈಗ ಒಂದು ಚಾಣಿ ಒಳಗೆಲ್ಲ ಹಾಕೊಂಡೆ ಅಂದ್ರೆ ನೋಡ್ರಿ ಎಷ್ಟು ನೀರು ಬಿಟ್ಟಾವು, ಅಷ್ಟೆಲ್ಲ ಹುಳಿ ಹೊಕ್ಕದಲ್ರಿ. ಹುಳಿ ಇರ್ಲಿಕ್ಕೆ ಮಾವಿನ ಹುಳಿ ಇರ್ಲಿಕ್ಕಂದ್ರೆ ಹಂಗೆ ಹೋಳಿ ಅವಾಗಿಂದ ಅವಾಗ ಮಾಡ್ಕೊಬೇಕ್ರಿ. ನಾ ಏನದ ಹುಳಿ ಭಾಳ ಅದಾವ ಅಂಥೇಳಿ ಒಂದು 2-3 ತಾಸು ಅದನ್ನು ಉಪ್ಪು ಹಚ್ಚಿಟ್ಟಿದ್ದೆ. ಈಗೆಲ್ಲ ನೀರು ತೆಗಿಯಾಕತ್ತೀನಿ ನೋಡ್ರಿ. ಹುಳಿ ಭಾಳ ಇದ್ವು ಅಂದ್ರೆ ಹಿಂಗೆ ತಕ್ಕೊಂಡಿವಂದ್ರೆ ಸ್ವಲ್ಪ ಭಾಳ ಟೇಸ್ಟ್ ಆಕಾವ್ರಿ. ಹುಳಿ ಇರ್ಲಿಕ್ಕಂದ್ರೆ ಹಂಗೆ ಮಾಡಿಬಿಡ್ಬೋದು ನೋಡ್ರಿ, ಏನಾಗಂಗಿಲ್ಲ. ನೋಡ್ರಿ ಎಷ್ಟು ಬಿಟ್ಟದ. ಈಗೆಲ್ಲ ಅದು ಪೌಡ್ರ್ ಹುರಿದಿನಲ್ರಿ, ಅದು ಪೌಡ್ರ್ ಮಾಡ್ಕೋತೀನಿ ನೋಡ್ರಿ, ಮಿಕ್ಸಿ ಮಾಡ್ಕೋತೀನಿ. ಈಗ ಮೊದಲಿಗೆ ಅವೆಲ್ಲ ಮೆಂತೆ ಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಲ್ರಿ, ಅವಕ್ಕೂರ್ನ ಹಾಕೋತೀನಿ. ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ ಇವು. ಈ ಥರ ಮಸಾಲೆ ಮಾಡಿ ಹಾಕ್ಕೊಂಡೇವು ಅಂದ್ರೆ ಉಪ್ಪಿನಕಾಯಿ ಭಾಳ ಟೇಸ್ಟ್ ಆಕಾವ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಸೇಮ್ ಮಾರ್ಕೆಟ್ದಾಗಿನ ಗತೆನೇ ಆಕಾವ ನೋಡ್ರಿ. ಸ್ಮೂತ್ ಪೌಡ್ರ್ ಆಗ್ಯದ ನೋಡ್ರಿ, ಈಗ ಸಣ್ಣಗೆನೇ ಪೌಡ್ರ್ ಆಗ್ಯದ ಈಗೆಲ್ಲ. ಅದೊಂದು ಪ್ಲೇಟಿಗೆ ತಕ್ಕೋತೀನಿ ನೋಡ್ರಿ. ಈಗ ಸಾಸ್ವೆ ಏನದ ಸಪ್ರೇಟ್ ಮಿಕ್ಸಿ ಮಾಡ್ಕೊಂಡು ಇಟ್ಕೋತೀನಿ ರೀ. ಇದ್ರ ಜೋಡಿ ಮಿಕ್ಸ್ ಮಾಡಲ್ಲ ಅದನ್ನು. ಈ ಪೌಡ್ರ್ ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡ್ರಿ.
ಸಾಸ್ಮಿ ಏನದು ಸಪ್ರೇಟಾಗಿ ಹಾಕೋತೀನಿ ನೋಡಿರಿ. ಸ್ವಲ್ಪ ಅದು ತರಿ ತರಿ ಆಗಿದ್ರೆ ಚಲೋ ಅನಿಸ್ತದೆ ನೋಡಿರಿ. ಭಾಳ ಸಣ್ಣ ಆಗೋದು ಬೇಡ ಸಾಸ್ಮಿ. ಈಗ ಉಪ್ಪಿನಕಾಯಿ ಮಾಡೋಕೆ ಒಗ್ಗರಣೆ ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋರಿ. ಸ್ವಲ್ಪ ಕಡಿಮೆ ಅನ್ನಿಸ್ತಂದ್ರೆ ಮ್ಯಾಗ ಆಮ್ಯಾಗೂ ಹಾಕ್ಬೋದು ರೀ. ಅದು ಎಣ್ಣೆದು ಸ್ಪೂನ್ ದೊಡ್ಡದದ ರೀ, ಅದರಲ್ಲಿ ಒಂದು 2-3 ಸ್ಪೂನ್ ಹಾಕೊಳತ್ತೀನಿ. ಕಡಿಮೆ ಅನ್ನಿಸ್ತಂದ್ರೆ ಮತ್ತೆ ಮ್ಯಾಗ ಹಾಕ್ಕೋತೀನಿ ರೀ. ಒಂದು ಅರ್ಧ ಸ್ಪೂನು ಬೆಳ್ಳುಳ್ಳಿ ಪೇಸ್ಟ್ ಹಾಕೊಡಿ ನೋಡಿರಿ ಎಣ್ಣೆಯೊಳಗೆ. ಬೆಳ್ಳುಳ್ಳಿ ಎಲ್ಲ ಸಪ್ಪೆ ತೆಗೆದ ಮಿಕ್ಸಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಅದನ್ನು ಫ್ರಿಜ್ದೊಳಗೆ ಇಟ್ಟೀನಿ. ಒಮ್ಮೆ ರೆಡಿ ಮಾಡಿ ಇಟ್ಕೊಂಡಿವಿ ಅಂದ್ರೆ ಈಸಿಯಾಗಿ ಬೇಗನೆ ಹಾಕವು ನೋಡಿರಿ ಅಡುಗೆಗಳು. ಒಂದು 1.5 ಸ್ಪೂನ್ದಷ್ಟು ಹಿಂಗೆ ಹಾಕೊಂಡಿ ನೋಡಿರಿ. ಹಿಂಗೆ ಜಾಸ್ತಿ ಹಾಕೋರಿ. ಉಪ್ಪಿನಕಾಯಿ ಯಾವಾಗಲೂ ಹಿಂಗೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಚೆಂದಾಗಿ ಎಣ್ಣೆ ಒಳಗೆ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು ನೋಡಿರಿ. ಗ್ಯಾಸ್ ಬಂದ್ ಮಾಡಿ ಈ ಮಸಾಲೆಗಳೆಲ್ಲ ಹಾಕಾಕತ್ತೀನಿ. ಬೆಳ್ಳುಳ್ಳಿ ಅದು ಹಿಂಗೆ ಹಾಕೋಣ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು ರೀ. ಆಮೇಲೆ ರುಬ್ಕೊಂಡಿದ್ದೆರಡು ಮಿಕ್ಸಿ ಮಾಡ್ಕೊಂಡಿದ್ದೆಲ್ಲ ಎರಡು ಪೌಡ್ರ್ ಹಾಕೊಂಡು ನೋಡ್ರಿ. ಈಗ ಒಂದು 2 ಸ್ಪೂನ ಖಾರ ಪುಡಿ ಹಾಕೊಂಡು ನೋಡಿರಿ. ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡ್ರನೇ ಅದ ರೀ, ಖಾರ ಇಲ್ರಿ. ಮೊದಲು ಹಾಕೊಂಡೀನಿ, ಮತ್ತು ಅದನ್ನ ಮ್ಯಾಗ ಒಂದು 2 ಸ್ಪೂನ್ ಹಾಕೊಂಡಿನಿ ರೀ. ಕಲರ್ ಭಾಳ ಚಂದ ಬರ್ತದೆ ನೋಡಿರಿ. ಉಪ್ಪು ಹಾಕೊಳತ್ತೀನಿ ರೀ. ಸ್ವಲ್ಪ ಉಪ್ಪು ಜಾಸ್ತಿ ಇರ್ಬೇಕು ರೀ, ಅಂದ್ರೆ ಕೆಡಂಗಿಲ್ಲ.
ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಪೂರ್ಣ ಹಾಕಿದ ಮಸಾಲೆ ಎಲ್ಲ ಎಣ್ಣೆಯೊಳಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊ. ಗ್ಯಾಸ್ ಬಂದ ಮಾಡಿ ನೋಡ್ರಿ. ಅವಾಗೆ ಬೆಳ್ಳುಳ್ಳಿ ಮತ್ತು ಇದು ಹಿಂಗೆ ಹಾಕೋಣ ಗ್ಯಾಸ್ ಬಂದ್ ಮಾಡಿಬಿಡೋಕ್ರಿ. ಇನ್ನೊಂದು ಸ್ವಲ್ಪ ಎಣ್ಣೆ ಕಡಿಮೆ ಅನ್ಸಾತದ, ಅದಕ್ಕೆ ಇನ್ನೊಂದು 2-3 ಸ್ಪೂನ್ ಹಾಕೊಳತ್ತೀನಿ ನೋಡ್ರಿ ಮ್ಯಾಗ. ಸ್ವಲ್ಪ ಎಣ್ಣೆ ಜಾಸ್ತಿ ಆಯ್ತಂದ್ರೆ ಕೆಡಂಗಿಲ್ಲ ರೀ ಅವು. ಅವೆಲ್ಲ ಹೋಳುಗಳನ್ನು ಈಗ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಚೆಂದಾಗಿ ಎಲ್ಲ ಹತ್ತುವಂಗೆ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿಂದ ಒಂದು 2-3 ತಾಸು ಹಂಗೆ ಅದ್ರೊಳಗೆ ಬಿಟ್ಬಿಡ್ಬೇಕ್ರಿ. ಎಲ್ಲವು ಹೋಳುಗಳಿಗೆ ಚೆಂದಾಗಿ ಎಲ್ಲ ಅದೆಲ್ಲ ಮಸಾಲೆ ಎಲ್ಲ ಹತ್ಕೋತದಲ್ರಿ, ಅದಕ್ಕೆಲ್ಲ ಅಂಟ್ಕೋತೈತಿ. ಆಮೇಲೆ ಏನದ ಒಂದು ಡಬ್ಬಿಗೆ ಹಾಕಿಡ್ಬೇಕು ನೋಡ್ರಿ. ಎಲ್ಲವೂ ಚೆಂದಾಗಿ ಮಿಕ್ಸ್ ಮಾಡಿ 1-2 ತಾಸು ಬಿಡ್ತೀನಿ ನೋಡ್ರಿ. 2 ತಾಸು ನಂತರ ಡಬ್ಬಿಗೆ ಹಾಕ್ಬೇಕು ನೋಡ್ರಿ. ಯಾವುದು ಬಾಟ್ಲಾಗ ಹಾಕ್ತೀವಲ್ಲ ಆ ಬಾಟ್ಲಿ ಸ್ವಚ್ಛಗೆ ತೊಳೆದು ಒರೆಸಿ ನೀರಿನ ಅಂಶ ಇರ್ಲಾರ್ದಂಗೆ ಚೆಂದಾಗಿ ಒಣದಿರ್ಬೇಕು ನೋಡ್ರಿ. ಅಂಥದಕ್ಕೆ ಹಾಕೋಬೇಕು. 2 ತಾಸು ಆಗ್ಯದ ನೋಡ್ರಿ. ಈಗ ಎಲ್ಲ ಚೆಂದಾಗಿ ಎಷ್ಟು ಚಂದ ಮಸಾಲೆ ಎಲ್ಲ ಇದು ಆಗ್ಯದ ನೋಡ್ರಿ. ಎಲ್ಲ ಪ್ರತಿಯೊಂದು ಹೋಳುಗಳಿಗೆ ಎಷ್ಟು ಚಂದ ಹತ್ಕೊಂಡದ ನೋಡ್ರಿ. ಇಷ್ಟಾಗೋಣ ಏನದ ಈಗ ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ಬಿಡ್ಬೇಕ್ರಿ. ವರ್ಷ ತಕನೂ ಕೆಡಂಗಿಲ್ಲ ನೋಡ್ರಿ. ಭಾರಿ ಟೇಸ್ಟ್ ಆಗ್ಯಾವ್ರಿ, ಭಾರಿ ಮಸ್ತಾಗಿ ನೋಡ್ರಿ ಉಪ್ಪಿನಕಾಯಿ. ಎಲ್ಲರೂ ಟ್ರೈ ಮಾಡಿರಿ. ಹೆಂಗಾಯ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಈಗ ಸ್ವಲ್ಪ ಅದಕ್ಕೆ ಇದಕ್ಕಿಂತ ಜಾರಿಗೆ ಸ್ವಲ್ಪ ಇದು ಹಾಕೊಳಕತ್ತೀನಿ ನೋಡ್ರಿ. ಉಪ್ಪು ಹಾಕೊಂಡಿನಿ ತೆಳಕ್ಕೆ. ಉಪ್ಪು ಹಾಕೊಂಡ್ರೆ ಇದು ಆಗಂಗಿಲ್ಲ, ಕೆಡಂಗಿಲ್ಲ. ಸ್ವಲ್ಪ ಕೆಳಗೆ ಉಪ್ಪು ಹಾಕೊಂಡಿನಿ ನೋಡ್ರಿ. ಈಗೆಲ್ಲ ಅದಕ್ಕೆ ಹಾಕಾಕತ್ತೀನಿ ಡಬ್ಬಿಗೆ.
ಭಾರಿ ಮಸ್ತ್ ಆಗ್ಯಾವ ರೀ. ಟೇಸ್ಟು ಹಾಗೆ ಆಗ್ಯಾವ ನೋಡ್ರಿ, ಅಷ್ಟು ಭಾರಿ ಆಗ್ಯಾವ. ಮಾರ್ಕೆಟ್ದಾಗ ಸಿಗ್ತದಲ್ರಿ ಹಂಗಾಗ್ಯಾವ ನೋಡ್ರಿ. ಎಲ್ಲವೂ ಚೆಂದಾಗಿ ಹಾಕಿ ಒತ್ತೆಗ ಟೋಪನ್ ಮ್ಯಾಗಿನ ಮುಚ್ಚಿ ಇಟ್ಟು ಬಿಡ್ಬೇಕ್ರಿ. ಸ್ವಲ್ಪ ಗಾಳಿ ಅದು ಆಡಲ್ಲಿ ಇಟ್ಟು ಬಿಡ್ಬೇಕ್ರಿ, ಏನೂ ಕೆಡಂಗಿಲ್ಲ ನೋಡ್ರಿ. ಒಟ್ಟು ವರ್ಷ ತನಕನೂ ಬರ್ತೈತಿ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿರಿ. ನೋಡ್ರಿ, ಮಸ್ತಾಗಿ ರೆಡಿ ಆಯಿತು. ಎಲ್ಲರೂ ಟ್ರೈ ಮಾಡಿರಿ. ಧನ್ಯವಾದ ರೀ.